ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ನೀವು ಕಳೆದ ಅವಧಿಯಲ್ಲಿ ಹದಿಮೂರು ಮತ್ತು ಹದಿನಾಲ್ಕನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ನೋಡಿರಿ. ಹಾಗಾದ್ರೆ ಇಂದಿನ ಅವಧಿಯಲ್ಲಿ ನಾವೇನು ಮಾಡೋಣ ಅಂದ್ರೆ ರೀ, ಹದಿನೇಳನೇ ಮತ್ತು ಹದಿನೆಂಟನೇ ಪೇಜ್ನಲ್ಲಿರುವಂತಹ ಸಮಸ್ಯೆಗಳನ್ನು ನೋಡೋಣ್ರಿ. ಹ್ಞೂ ಇಲ್ಲಿ ಕೊಟ್ಟರು ನೋಡ್ರಿ, ಕಂಡು ಹಿಡೀರಿ ಅಂತೈತಿ. ನೀಡಿರುವ ಚಿತ್ರಗಳಲ್ಲಿ ನೀವು ಕೋನಗಳನ್ನು ಕಂಡುಹಿಡಿಯಬಲ್ಲಿರಾ? ಯಾವುದಾದರೂ ಒಂದು ಕೋನವನ್ನು ಉಂಟು ಮಾಡುವ ಕಿರಣಗಳನ್ನು ಎಳೆಯಿರಿ ಮತ್ತು ಕೋನಗಳನ್ನು ಶೃಂಗಗಳನ್ನು ಹೆಸರಿಸಿ ಅಂದಾರ್ರಿ ಅವ್ರಿ. ಹ್ಞೂ ಅಂದ್ರೆ ರೀ, ಈಗ ಇಲ್ಲಿ ಚಿತ್ರ ಐತ್ರಿ ಸೈಕಲ್ ರೀ. ಈ ಸೈಕಲ್ ಒಳಗೆ ಎಲ್ಲಿ ಕೋನಗಳು ರಚನೆ ಆಕಾವು ಅಂತ ಕೊಟ್ಟಾರ್ರಿ ಅವ್ರು. ಮೊದಲು ಒಂದು ಎಕ್ಸಾಂಪಲ್ ಕೊಟ್ಟಾರ್ರಿ. ಇಲ್ಲಿ ನೋಡ್ರಿ, ಎ ಡಿ ಅನ್ನೋದು ಒಂದು ಕಿರಣ ಐತಿ, ಬಿ ಡಿ ಅನ್ನೋದು ಒಂದು ಕಿರಣ ಐತಿ, ಸಿ ಡಿ ಅನ್ನೋದು ಒಂದು ಕಿರಣ ಐತಿ, ಡಿ ಸಿ ಅನ್ನೋದು ಒಂದು ಕಿರಣ, ಡಿ ಬಿ ಅನ್ನೋದು ಒಂದು ಕಿರಣ, ಡಿ ಎ ಅನ್ನೋದು ಒಂದು ಕಿರಣ ಆಗೈತ್ರಿ. ಹ್ಞೂ ಹಾಗಾದರೆ ಇಲ್ಲಿ ಎರಡು ಕೋನಗಳು ಅಥವಾ ಮೂರು ಕೋನಗಳನ್ನು ರಚ ರಚನೆ ಆಗಿದಾವ್ರಿ. ಹ್ಞೂ ಇಲ್ಲಿ ಹಾಗಾದ್ರೆ ಇದು ಒಂದು ಎಕ್ಸಾಂಪಲ್ ನೋಡ್ರಿ. ಇಲ್ಲಿ ಡಿ ಒಳಗೆ ಎಲ್ಲ ಕಿರಣಗಳನ್ನು ಸಂಗ್ರಹವಾಗ್ಯಾವ್ರಿ. ಹಾಗಾದ್ರೆ ಈ ಡಿ ಅನ್ನು ನಾವು ಶೃಂಗ ಅಂತೀವಿ. ಹ್ಞೂ ಅದನ್ನು ಮುಂದೆ ನೋಡೋಣ್ರಿ. ಈಗ ಒಂದು ಸ್ವಲ್ಪ ಚಿತ್ರಗಳನ್ನು ನೋಡ್ರಿ. ಎರಡನೇದ ಇಲ್ಲಿ ಸೆಟರ್ಸ್ ಗತ್ಲೆ ಕೊಟ್ಟಾರ್ರಿ, ಬಾಗಿಲ್ ಗತ್ಲೆ ಐತ್ರಿ. ಇಲ್ಲಿ ಒಂದು ಕೋನ ಕಾಣತೈತ್ರಿ ನೋಡ್ರಿ. ಇಲ್ಲಿ ಪೂರ ದಂಡಿಗ್ರಿ ಇಲ್ಲೊಂದು ಕೋನ ಇದ್ದಂಗೆ ಐತಿ. ಇಲ್ಲಿ ಕೋನ ಲಂಬ ಕೋನ ಉಂಟಾಗತೈತ್ರಿ. ಹಾಗೆಯೇ ಇಲ್ಲಿ ನೋಡ್ರಿ, ನುಚ್ಚಿನ್ಕಿ ನುಚ್ಚಿನ್ಕಿ ಒಳಗೂ ಕೋನ ಉಂಟಾಗತೈತಿ, ಕೋನ ಉಂಟಾಗತೈತ್ರಿ. ಇನ್ನು ಬ್ರಿಡ್ಜ್ ರೀ, ನಾವು ಬ್ರಿಡ್ಜ್ ನೋಡಿರ್ತೀವಿ ರೀ. ಬ್ರಿಡ್ಜ್ ಒಳಗೂ ಕೋನಗಳು ಉಂಟು ಹೆಂಗೆ ಉಂಟಾಗ್ತಾವಂತ ನೋಡೋಣ್ರಿ ಇಲ್ರಿ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇದೀಗ ಸೈಕಲ್ನಲ್ಲಿ ಈ ರೀತಿ ಕೋನ ಉಂಟಾಗಿತ್ರಿ. ಇಲ್ಲಿ ಏನು ತಗೋಬಹುದಂತ ರೀ, ಡಿ ಎ ಒಂದು ಕೋನ ಒಂದು ಕಿರಣ ಅನ್ಬೋದು ರೀ, ಡಿ ಬಿ ಅನ್ನೋದು ಒಂದು ಕಿರಣ ಅನ್ಬೋದು, ಡಿ ಸಿ ಅನ್ನೋದು ಒಂದು ಕಿರಣ ಅನ್ಬೋದು. ಹಾಗಾದರೆ ನಾವು ಇಲ್ಲಿ ಕೋನಗಳನ್ನು ಕಂಡುಹಿಡಿಬೋದು ಅಂತಂದ್ರೆ. ಹಾಗಾದ್ರೆ ಕೋನ ಯಾವುದಾದ್ರೂ ನೀವು ಒಂದು ತೊಗೋಬೋದು. ಅವರು ಒಂದು ಯಾವ್ದಾದ್ರು ಕೇಳ್ಯಾರ್ರಿ, ಅದ್ರ ಸಂಬಂಧ ಕೋನ ಕೋನವನ್ನು ನಾವು ಈ ರೀತಿಯಾಗಿ ಬರಿಬೇಕ್ರಿ. ಬರೀದಿತ್ತಂದ್ರೆ ಈ ರೀತಿಯಾಗಿ ಎಲ್ಲ ಬರ್ದಂಗೆ ಬರಿಬೇಕ್ರಿ. ಎಲ್ಲಾಗಿತ್ತಂದ್ರೆ ಮೂಗಿನ ಮೂಗಿನ ಚಿತ್ರ ಇರ್ತೈತಲ್ಲ, ಆ ಟೈಪ್ ಬರಿಬೇಕ್ರಿ. ಹಂಗೆ ಬರದ ಅದ್ ಬಳಿಕ ನೋಡ್ರಿ, A D B A D B ಒಂದು ಕೋನ ಆಕೈತ್ರಿ. ಹ್ಞೂ ಹಾಗಾದ್ರೆ ಇಲ್ಲಿ ಡಿ ಅನ್ನೋದು ಏನ್ರಿ, ಇದು ಶೃಂಗ ಅನ್ಬೋದ್ರಿ. ಇನ್ನು ಎರಡನೇ ಚಿತ್ರ ನೋಡೋಣ್ರಿ. ಎರಡನೇ ಚಿತ್ರ ಒಳಗೆ ಬಾಗಿಲು ಟೈಪ್ ಐತ್ರಿ, ಸೆಟರ್ಸ್ ರೀ, ಸೆಟರ್ಸ್ ಟೈಪ್ ಇತ್ತು. ಅಲ್ಲಿ ನೋಡ್ರಿ ಏನೈತ್ರಿ, ಇಲ್ಲೊಂದು ಈ ರೀತಿಯಾಗಿ ಕೋನ ರಚನೆ ಆಗತೈತ್ರಿ. ಇದನ್ನು ನಾವು ಲಂಬ ಕೋನನು ಅಂತೀವ್ರಿ. ಹಾಗಾದ್ರೆ ಇಲ್ಲಿ ಕೋನ ಯಾವ್ದಾಗತೈತ್ರಿ, ಪಿ ಕ್ಯೂ ಆರ್ ಕೋನ P Q R P Q R ಎನ್ನುವ ಕೋನ ರಚನೆ ಆಗತೈತಿ. ಹಾಗಾದ್ರೆ ಇದರ ಶೃಂಗ ಯಾವುದು? ಇಲ್ಲಿ ಕ್ಯೂ ಅನ್ನೋದೇನ್ರಿ ಇದರ ಶೃಂಗವಾಗಿದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇನ್ನೊಂದು ಏಣಿ ಚಿತ್ರ ಐತ್ರಿ. ಏಣಿ ಏಣಿ ಅಂದ್ರೆ ಸಿಡಿ ಅಂದಂಗ್ರಿ, ಮುಚ್ಚಿನಕಿ ಅನ್ಬೋದ್ರಿ. ಹಾಗಾದ್ರೆ ಅಲ್ಲಿ ಈ ರೀತಿಯಾಗಿ ನಮಗೆ ಕೋನವನ್ನು ನೋಡೋಕೆ ಸಿಗ್ತೈತ್ರಿ. ಈಗ ಅದಕ್ಕೆ ನಾವು ಹೆಸರು ಹೆಸರು ಕೊಟ್ಟಿವ್ರಿ, ಎಕ್ಸ್ ವೈ ಝೆಡ್ ಅಂತ. ಇಲ್ಲಿ ಹಾಗಾದ್ರೆ ಕೋನ ಎಲ್ಲಿ ರಚನೆ ಆಗೈತ್ರಿ? ಇಲ್ಲಿ ರಚನೆ ಆಗೈತ್ರಿ. ಹಾಗಾದ್ರೆ ನಾವು ಅದನ್ನು ಹೆಂಗೆ ಬರೀಬೋದು ರೀ? ಕೋನ X Y Z, X Y Z ರೀ. ಹಾಗಾದ್ರೆ ಇದರ ಶೃಂಗ ಏನಂತ ಬರಿಬೋದು ರೀ? ವಾಯ್ ಅಂತ ಬರಿಬೋದು ರೀ, ವಾಯ್ ಅಂತ ಬರಿಬೋದು ರೀ. ಹಾಗೆಯೇ ಅಲ್ಲಿ ಇನ್ನೊಂದು ಚಿತ್ರ ಐತ್ರಿ, ಬ್ರಿಡ್ಜಿದೊಂದು ಚಿತ್ರ ಐತ್ರಿ. ಆ ಬ್ರಿಡ್ಜ್ ಒಳಗೆ ಈ ರೀತಿ ಕೋನಗಳು ರಚನೆ ಆಗ್ಯಾವ್ರಿ. ಅದ್ರೊಳಗೆ ನಾವು ಒಂದು ಕೋನ ತೊಗೊಂಡಿವಿ, ಅದಕ್ಕೆ ಏನು ಹೆಸರು ಕೊಟ್ಟಿವ್ರಿ? ಕೆ ಎಲ್ ಎಮ್ ಅಂತ ಹೆಸರು ಕೊಟ್ಟಿವ್ರಿ. ಹ್ಞೂ ಹಾಗಾದ್ರೆ ಕೋನ ಯಾವ್ದು ರಚನೆ ಆಗೈತ್ರಿ? ಕೋನ K L M, K L M ಮತ್ತು ಇದರ ಶೃಂಗ ಎಲ್ಲಿ ಬರ್ತೈತ್ರಿ? ಇಲ್ಲಿ ಎಲ್ ಅಂತ ಬರ್ತೈತ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಗಳನ್ನು ನೋಡೋಣ ನೋಡಿ. ಎರಡನೇ ಪ್ರಶ್ನೆ ರೀ, ಎಸ್ ಟಿ ಮತ್ತು ಸಾರಿ ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳೊಂದಿಗೆ ಕೋನವನ್ನು ರಚಿಸಿ ಹೆಸರಿಸಿ ಅಂತಾರೆ. ಅಂದ್ರೆ ರೀ ಇಲ್ಲಿ ಏನು ಕೇಳ್ಯಾರವ, ಎಸ್ ಟಿ ಮತ್ತು ಎಸ್ ಆರ್ ಎರಡು ಬಾಹುಗಳು ರೀ. ಅವು ಎರಡು ಬಾಹುಗಳನ್ನು ಯೂಸ್ ಮಾಡಿಕೊಂಡ ಕೋನವನ್ನು ರಚನೆ ಮಾಡಂತಾರೆ. ಈಗ ಇಲ್ಲಿ ಒಂದು ಕಾಮನ್ ನೋಡ್ಬೋದು ನೋಡ್ರಿ, ಇಲ್ಲಿ ಎಸ್ ಐತಿ, ಇಲ್ಲಿ ಎಸ್ ಐತಿ. ಈ ಎರಡು ಎಸ್ ಎಸ್ ಇದ್ದು ಅಂದ್ರೆ ರೀ ಎರಡು ಕಿರಣಗಳನ್ನು ನಾವು ರಚನೆ ಮಾಡ್ಬೋದು. ಇದರಿಂದ ಏನು ತಿಳಿತೈತಿ, ಒಂದ ಕೇಂದ್ರದಿಂದ ಅಥವಾ ಒಂದ ಶೃಂಗದಿಂದ ಎರಡು ಕಿರಣಗಳು ಹೋಗ್ಯಾವ ಅಂತ ತಿಳಿತೈತ್ರಿ. ಯಾಕಂದ್ರೆ ಇಲ್ಲಿ ಎಸ್ ಐತಿ, ಇಲ್ಲಿ ಎಸ್ ಐತಿ. ಇನ್ನು ಚಿತ್ರ ನೋಡ್ರಿ ಇಲ್ಲಿ. ಈಗ ಇದು ಎಸ್ ಅಂತ ತೊಗೊಂಡಿವ್ರಿ. ಮೊದಲ ಎರಡು ಕಿರಣಗಳನ್ನು ರಚನೆ ಮಾಡಿದೀವಿ. ಒಂದಕ್ಕೆ ಟಿ ಅಂತ ಕೊಡೋನು, ಒಂದಕ್ಕೆ ಆರ್ ಅಂತ ಹೆಸರು ಕೊಡೋಣ್ರಿ. ಹಾಂ, ಅವ್ರು ಏನಂದಾರ್ರಿ, ಎಸ್ ಟಿ ಒಂದು ಕಿರಣ ಆತ್ರಿ, ಇಲ್ಲಿ ಎಸ್ ಆರ್ ಒಂದ್ರ ಕಿರಣ ರೀ, ಎಸ್ ಎಸ್ ರೀ. ಹಾಗಾದ್ರೆ ಇಲ್ಲಿ ಶೃಂಗ ಏನೈತ್ರಿ, ಎಸ್ ಅನ್ನೋದು ಶೃಂಗವಾಗಿದೆ. ಹ್ಞೂ ಇದು ತಿಳಿತ್ರಿ. ಈ ರೀತಿಯಾಗಿ ನಾವು ಕೋನವನ್ನು ರಚನೆ ಮಾಡಬಹುದು. ಇನ್ನು ಮೂರನೇ ಕ್ವಶನ್ ರೀ, ಕೋನ ಎ ಪಿ ಸಿಯನ್ನು ಕೋನ ಪಿ ಎಂದು ಹೆಸರಿಸಲಾಗುವುದಿಲ್ಲ ಏಕೆ ಎಂದು ವಿವರಿಸಿ ಐತ್ರಿ. ಅಂದ್ರೆ ಅವ್ರು ಏನು ಮಾಡ್ಯಾರ್ರಿ, ಮೊದಲೊಂದು ಚಿತ್ರ ಕೊಟ್ಟಾರ್ರಿ. ಚಿತ್ರ ಕೊಟ್ಟ ಅಥವಾ ಕೋನವನ್ನು ರಚನೆ ಮಾಡ್ಯಾರ್ರಿ. ಕೋನವನ್ನು ರಚನೆ ಮಾಡಿ ಅದನ್ನು ಕೋನ ಪಿ ಅಂತ ಯಾಕೆ ಅನ್ನಕ ಬರಂಗಿಲ್ಲ ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಆ ಕೋನ ಐತಿ ಅಂತಾರೆ. ಪಿ ಅನ್ನೋದು ಏನ್ರಿ, ಇದು ಶೃಂಗ ಆಗೈತ್ರಿ. ಇದಕ್ಕೆ ಮೂರು ಕಿರಣಗಳು ಅದಾವ್ರಿ, P A, P B, P C. P A, P B, P C ಎನ್ನ ಇವ ಮೂರು ಕೋನಗಳು ಅದಾವ್ರಿ. ಹ್ಞೂ ಹಾಗಾದ್ರೆ ವಿದ್ಯಾರ್ಥಿಗಳೇ, ಎ ಪಿ ಬಿ ಇಲ್ಲಿ ನೋಡ್ರಿ, ಎ ಪಿ ಬಿ ಇಲ್ಲೊಂದು ಕೋನ ರಚನೆ ಆಕೈತ್ರಿ. ಬಿ ಪಿ ಸಿ ಇಲ್ಲಿ ಒಂದು ಕೋನ ರಚನೆ ಆಕೈತ್ರಿ. ನಾವು ಹಿಂಗೂ ಕೋನ ರಚನೆ ಮಾಡ್ಬೋದು ರೀ, ಎ ಪಿ ಸಿ ಅಂತ ರೀ. ಹಿಂಗೆ ಪೂರಾ ಕಂಡು ಒಂದು ಕೋನ ರಚನೆ ಮಾಡ್ಬೋದು. ಹಾಗಾದ್ರೆ ಎಷ್ಟು ಕೋನ ತಯಾರಾದವು ರೀ ಇಲ್ಲಿ? ಮೂರು ಕೋನಗಳು ತಯಾರಾದವು ರೀ. ಮೂರು ಕೋನಗಳು ತಯಾರಾಗೋದು ರೀ. ಹಾಗಾದ್ರೆ ಇದು ಯಾಕೆ ಹೆಸರಿಸಂಗಿಲ್ಲ ನೋಡೋಣ್ರಿ. ಕೋನ ಎ ಪಿ ಸಿಯನ್ನು ಪಿ ಎಂದು ಹೆಸರಿಸಲಾಗುವುದಿಲ್ಲ. ಯಾಕಂದ್ರೆ ರೀ ಇಲ್ಲ, ಒಟ್ಟು ಮೂರು ಕೋನಗಳಿವೆ ನೋಡ್ರಿ. ಇಲ್ಲಿ ಟೋಟಲ್ ಮೂರು ಕೋನಗಳಿವೆ. ಕೋನ A P B, A P B, B P C ಮತ್ತು ಎ ಪಿ ಸಿ ಮೂರು ಕೋನ ಅದಾವ್ರಿ. ಕೋನ ಪಿ ಎಂದು ಹೇಳಬೇಕಾದರೆ ಕೇವಲ ಒಂದು ಕೋನ ಉಂಟಾಗಬೇಕು. ಇಲ್ಲಿ ಒಂದು ಒಂದು ನಿಮಿಷ ನೋಡ್ರಿ. ಇಲ್ಲಿ ನೋಡ್ರಿ, ಎ ಪಿ ಬಿ ಅಂತ ಐತ್ರಿ, ಎ ಹಾಗೆ ಬಿ ಪಿ ಸಿನೂ ಒಂದು ಕೋನ ಆಕೈತಿ. ಒಂದು ವೇಳೆ ಈ ಬಿ ಕಿರಣ ಪಿ ಬಿ ಕಿರಣ ಐತ್ರಲ್ಲ, ಇದು ಇಲ್ಲಾಗಿತ್ತಂದ್ರೆ ರೀ ಇದು ಅಖಂಡ ಒಂದ ಕೋನ ಆಕೈತ್ರಿ. ಪಿ ಎ ಪಿ ಸಿ ಅಂತ ಒಂದ ಕೋನ ಆಕೈತ್ರಿ. ಹಾಗಾರ ನಾವು ಅದನ್ನು ತಗೊಂಡ್ರೆ ನಡೀತೈತ್ರಿ. ಅವಾಗ ನಾವು ಕೋನ ಪಿ ಅಂತ ಬರಿಬೋದೈತ್ರಿ. ಇಲ್ಲಿ ನಡುವು ಏನೈತ್ರಿ, ಪಿ ಬಿ ಕಿರಣ ಐತ್ರಿ. ಪಿ ಬಿ ಕಿರಣ ಇರುವುದರಿಂದ ಏನಾಕೈತ್ರಿ, ಅದನ್ನು ನಾವು ಬರೆಯೋಕೆ ಸಾಧ್ಯವಿಲ್ಲ ಅಂತ ಹೇಳ್ಬೋದ್ರಿ. ಹ್ಞೂ ಹಾಗಾದ್ರೆ ನಾಲ್ಕನೇ ಪ್ರಶ್ನೆ, ನೀವು ನೀಡಿರುವ ಚಿತ್ರದಲ್ಲಿ ಗುರುತಿಸಿ ಕೋನಗಳನ್ನು ಹೆಸರಿಸಿ ಅಂತ್ರಿ. ಅಂದ್ರೆ ಅವ್ರೊಂದು ಚಿತ್ರ ಕೊಟ್ಟಾರ್ರಿ, ಅದ್ರೊಳಗೆ ಕೋನಗಳು ಯಾವ್ಯಾವ ಅದಾವಂತ ಬರಿಬೇಕ್ರಿ. ಅವರ ಅವು ಎಷ್ಟು ಪ್ರಮಾಣದಲ್ಲಿ ಐತಿ ಅಂತ ಅವ್ರು ನೀಡ್ಯಾರ್ರಿ. ಅವ್ರ ಎರೋ ಮಾರ್ಕ್ಲಿ ಅದನ್ನ ಹೇಳ್ಯಾರ್ರಿ. ಆ ಕೋನ ಯಾವ್ದಂತ ಬರಿಬೇಕ್ರಿ ನಾವು. ಹ್ಞೂ ಇಲ್ಲಿ ಕೋನಗಳು ನೋಡ್ರಿ. ಇಲ್ಲಿ ನೋಡ್ರಿ, ಮೊದಲು ಸಣ್ಣದೊಂದು ಎರೋ ಮಾರ್ಕ್ ಐತ್ರಿ, ಸಣ್ಣದ ಎರೋ ಮಾರ್ಕ್ ಐತ್ರಿ. ಅದು ಯಾವ್ದಂದ್ರೆ ರೀ ಕ್ಯೂ ಟಿ ಆರ್ ಅಂತ ಐತ್ರಿ. ಹಾಗಾದ್ರೆ ನಾವು ಇದನ್ನ ಏನು ಬರಿಬೋದು ರೀ, ಕೋನ ಕ್ಯೂ ಟಿ ಆರ್ ಅಂತ ಬರಿಬೋದು ರೀ. ಹಾಗೆಯೇ ಇನ್ನೊಂದು ಯಾವ ಕೋನ ಆಗೈತ್ರಿ ಇಲ್ಲಿ, ಪಿ ಟಿ ಆರ್ ಆಗೈತ್ರಿ. ಹಾಗಾದ್ರೆ ಇದನ್ನು ನಾವು ಹೆಂಗೆ ಬರಿಬೋದು ರೀ, ಕೋನ ಪಿ ಟಿ ಆರ್ ಅಂತ ನಾವು ಬರಿಬೋದು. ಮುಂದಿನ ಪ್ರಶ್ನೆ ಐದು, ನಿಮ್ಮ ಹಾಳೆಯ ಮೇಲೆ ಒಂದೇ ರೇಖೆಯ ಮೇಲೆ ಇರದ ಯಾವುದಾದರೂ ಮೂರು ಬಿಂದುಗಳನ್ನು ಗುರುತಿಸಿ ಅವುಗಳನ್ನು ಎ ಬಿ ಸಿ ಎಂದು ಹೆಸರಿಸಿ. ಈ ಬಿಂದುಗಳ ಜೋಡಿಗಳ ಮೂಲಕ ಹಾದು ಹೋಗುವ ಎಲ್ಲ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ ಅಂದರೆ ನೀವು ಎಷ್ಟು ರೇಖೆಗಳನ್ನು ಪಡೆಯುತ್ತೀರಿ, ಅವುಗಳು ಹೆಸರಿಸಿ ಅಂದರೆ ನೀವು ಎ ಬಿ ಸಿಗಳನ್ನು ಎಷ್ಟು ಕೋನಗಳನ್ನು ಹೆಸರಿಸಬಹುದು, ಅವುಗಳನ್ನು ಬರೆಯಿರಿ ಮತ್ತು ಚಿತ್ರ ಟೂ ಪಾಯಿಂಟ್ ನೈನರಲ್ಲಿ ತೋರಿಸಿರುವಂತೆ ವಕ್ರರೇಖೆಯನ್ನು ಎಳೀರಿ ಅಂದರೆ. ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಮೊದಲು ಏನು ಮಾಡೋಣ್ರಿ, ಮೂರು ಬಿಂದುಗಳನ್ನು ರಚನೆ ಮಾಡ್ಕೊಂಡು. ಇಲ್ಲೊಂದು ಬಿಂದು ಐತ್ರಿ, ಇದೊಂದು ರೀ, ಇದೊಂದು ಬಿಂದು ರೀ, ಇದೊಂದು ಬಿಂದು ರೀ. ಅವ್ರು ಏನು ಹೇಳ್ಯಾರಂದ್ರೆ ರೀ, ಸರಳ ರೇಖಾ ಅಂದ್ರೆ ಒಂದೇ ರೇಖೆಯ ಮೇಲೆ ಇರಬಾರ್ದು, ಒಂದೇ ರೇಖೆಯ ಮೇಲೆ ಇಲ್ರಿ, ಇವ ಅಲ್ಲಿ ಆಜು ಬಾಜು ಅದಾವ್ರಿ. ಹ್ಞೂ ಅದರ ಸಂಬಂಧ ಇವು ಒಂದೇ ರೇಖೆ ಮೇಲೆ ಇಲ್ರಿ. ಇನ್ನು ಇದಕ್ಕೆ ಏನು ಮಾಡೋದ್ರಿ, ಈ ಬಿಂದುಗಳನ್ನು ತಗೊಂಡ ನಂತರ ಇದಕ್ಕೆ ವಕ್ರ ರೇಖೆಗಳನ್ನು ಎಳಿಬೇಕ್ರಿ. ಇಲ್ಲಿ ನೋಡ್ರಿ, ಎ ಬಿ ಅನ್ನೋದು ಒಂದು ರೇಖೆ ಆಗೈತ್ರಿ, ಬಿ ಸಿ ಅನ್ನೋದು ಒಂದು ರೇಖೆ ಆಗೈತಿ, ಸಿ ಇದು ಸಿ ಎ ಅನ್ನೋದು ಒಂದು ರೇಖೆ ಆಗೈತಿ. ಹಾಗಾದರೆ ಇಲ್ಲಿ ಟೋಟಲ್ ಮೂರು ರೇಖೆಗಳನ್ನು ತಯಾರು ಮಾಡೀವ್ರಿ. ಇಲ್ಲಿ ನೋಡ್ರಿ, ಮೂರು ರೇಖೆಗಳನ್ನು ಪಡೆಯುತ್ತೇವೆ. ಎ ಬಿ ಒಂದು ರೇಖೆ ರೀ, ಎ ಸಿ ಒಂದು ರೇಖೆ, ಬಿ ಸಿ ಒಂದು ರೇಖೆ, ಎ ಬಿ ರೀ, ಬಿ ಸಿ ರೀ, ಎ ಸಿ ರೀ. ಇವು ಮೂರು ರೇಖೆಗಳು ಆಕಾವು. ಮೂರು ರೇಖೆಗಳು ತಯಾರಾದವು ಅಂದ್ರೆ ರೀ, ಅವು ಒಂದಕ್ಕೊಂದು ಸಂಧಿಸ್ಯಾವ್ರಿ. ಈ ಬಿಂದುವಿನಲ್ಲಿ, ಎ ಬಿಂದುವಿನಲ್ಲಿ, ಬಿ ಬಿಂದುವಿನಲ್ಲಿ, ಸಿ ಬಿಂದುವಿನಲ್ಲಿ ಸಂಧಿಸಿವೆ ರೀ. ಸಂಧಿಸಿದ ಸಂಧಿಸ್ಯಾವ ಅಂದ್ರೆ ರೀ, ಇಲ್ಲಿ ಕೋನವನ್ನು ಕೋನಗಳು ಉಂಟಾಗ್ತಾವ್ರಿ. ಕೋನಗಳು ಎಷ್ಟು ಆಕಾವ್ರಿ? ಮೂರು ಶೃಂಗಗಳು ಅದಾವಂದ್ರೆ ರೀ, ಮೂರು ಕೋನಗಳು ಉಂಟಾಗುತ್ತವೆ. ಕೋನ ಎ ಬಿ ಸಿ ರೀ, ಕೋನ ಎ ಬಿ ಸಿ ರೀ, ಕೋನ B C A, B C A ಇಲ್ಲೊಂದು ಕೋನ ರಚನೆ ಆಗತ್ತೈತಿ ರೀ, ಇಲ್ಲೊಂದು ಕೋನ ರಚನೆ ಆಗತ್ತೈತಿ, ಇಲ್ಲೊಂದು ಕೋನ ರಚನೆ ಆಕೈತಿ. ಸಿ ಎ ಬಿ ಅಂತ ಒಟ್ಟು ಮೂರು ಕೋನಗಳು ರಚನೆ ಆಗತ್ತವ್ರಿ. ಹಾಗಾದ್ರೆ ನಮಗೆ ರೇಖೆಗಳು ಸಿಕ್ಕು ರೀ ಮತ್ತು ಕೋನಗಳು ಸಿಕ್ಕು. ಅವ್ರು ಇನ್ನೊಂದು ಲಾಸ್ಟ್ ಏನು ಕ್ವಶನ್ ಕೇಳ್ಯಾರಿ, ಇದಕ್ಕೆ ವಕ್ರ ರೇಖೆಯನ್ನು ಎಳಿಬೇಕು. ವಕ್ರ ರೇಖೆಯನ್ನು ಹೆಂಗೆ ಎಳಿಬೇಕು ರೀ? ಈಗ ಇಲ್ಲಿ ನೋಡ್ರಿ, ಸಿ ಎ ಬಿ ಅಂದ್ರೆ ರೀ ನಮ್ಮ ಕೋನ ಎಲ್ಲಿ, ಕೋನ ಎ ಬಿಂದುವಿನಲ್ಲಿ ಕೋನವನ್ನು ರಚನೆ ಮಾಡಾಕತ್ತೀವಿ ರೀ. ಇಲ್ಲಿ ಮೊದಲು ನಾವು ಸಿ ಅಂದ್ರೆ ರೀ, ಸಿ ಅಂದ್ರೆ ಇದು ಆರಂಭಿಕ ಬಿಂದು ಆಕೈತಿ, ಬಿ ಅನ್ನೋದು ಅಂತ್ಯ ಬಿಂದು ಆಕೈತಿ ರೀ. ಆದ್ದರಿಂದ ನಾವು ಏನು ಮಾಡ್ತೀವಿ ರೀ, ಆರಂಭಿಕದಿಂದ ಅಂತ್ಯ ಬಿಂದುವಿಗೆ ಒಂದು ಎರೋ ಮಾರ್ಕ್ ತೋರ್ಸೋಣ್ರಿ. ಹಾಗಾದ್ರೆ ಮತ್ತು ಎ ಬಿ ಸಿ ಬಿ ಬಿಂದುವಿನಲ್ಲಿನೂ ಕೋನ ಉಂಟಾಗತ್ತದ್ರಿ. ಹಾಗಾದ್ರೆ ರೀ ಇಲ್ಲಿ ನೋಡ್ರಿ, ಎ ಬಿ ಸಿ ರೀ, A B C, A B C ರೀ, ಇಲ್ಲಿ ಬಿ ಬಿಂದುವಿನಲ್ಲಿ ಕೋನ ಉಂಟಾಗತ್ತತಿ. ಹಾಗಾದ್ರೆ ಎ ಅನ್ನುವುದೇನು ತಗೋಬೇಕ್ರಿ, ಆರಂಭಿಕ ಬಿಂದು ತಗೋಬೇಕು, ಸಿ ಅನ್ನೋದ ಅಂತಿಮ ಬಿಂದು ತಗೋಬೇಕ್ರಿ. ಹಾಗಾದ್ರೆ ಈ ಎರೋ ಮಾರ್ಕ್ ಈ ರೀತಿಯಾಗಿ ನಾವು ರಚನೆ ಮಾಡಬಹುದು. ಹಾಗಾದ್ರೆ ರೀ ಇನ್ನು ಮೂರನೇ ಮೂರನೇ ಬಿಂದು ಮೂರನೇ ಕೋನ ಇಲ್ಲಿ ರಚನೆ ಆಗೈತ್ರಿ. ಹಾಗಾದ್ರೆ ಇಲ್ಲಿ ಏನು ರೀ, ಬಿ ಅನ್ನುವುದು ಆರಂಭಿಕ ಬಿನ್ ಆರಂಭಿಕ ಕಿರಣ ಅನ್ಬೋದು ರೀ, ಬಿಂದು ಅನ್ನಕ್ಕೆ ಬರಂಗಿಲ್ಲ ರೀ, ಆರಂಭಿಕ ಕಿರಣ ಅನ್ಬೋದು ರೀ. ಇದು ಕಿರಣಗಳು ಅದಾವ್ರಿ. ಸೊ ಇವು ರೇಖೆಗಳು ಅದಾವ್ರಿ. ಆರಂಭಿಕ ಕಿರಣ ಇಲ್ಲಿಂದ ಇದೊಂದು ರೇಖೆನ ಹಾಕತ್ರಿ. ಹಂಗೆ ನೋಡ್ರಿ ರೀ, ಈಗ ಬಿ ಸಿ ಎ, ಈಗ ನೋಡ್ರಿ ಬಿ ಸಿ ಎ ಇಲ್ಲಿ ಒಂದು ಎರಡು ಕಿರಣಗಳು ಅದಾವ್ರಿ. ಇಲ್ಲಿ ಬಿ ಸಿ ಅನ್ನೋದು ಆರಂಭಿಕ ಕಿರಣ, ಎ ಸಿ ಅನ್ನೋದ್ರಿ ಇದು ಅಂತಿಮ ಕಿರಣ. ಆದ್ದರಿಂದ ಇಲ್ಲಿ ಎರೋ ಮಾರ್ಕ್ ಈ ರೀತಿಯಾಗಿ ಬಂದೈತ್ರಿ. ಇನ್ನು ವಿದ್ಯಾರ್ಥಿಗಳೇ ಮುಂದಿನ ಪ್ರಶ್ನೆ ನೋಡೋಣ್ರಿ.
ಇದು ಇದೇಗ ಕ್ವಶನ್ ಇದ್ದಂಗೆ ರೀ. ಇಲ್ಲೇನು ಕೇಳ್ರಿ, ಈಗ ನಿಮ್ಮ ಕಾಗದದ ಮೇಲೆ ಮೂರು ಬಿಂದುಗಳು ಒಂದೇ ರೇಖೆಯ ಮೇಲೆ ಇರದಂತೆ ಯಾವುದಾದರೂ ನಾಲ್ಕು ಬಿಂದುಗಳನ್ನು ಹೆಸರಿಸಿ. ಅಂದ್ರೆ ರೀ ಹೆಂಗೆ ತೊಗೋಬೇಕ್ರಿ, ನಾಲ್ಕು ಬಿಂದುಗಳನ್ನು ತೊಗೋಬೇಕು, ಅವು ಒಂದೇ ಗೆರೆ ಮೇಲೆ ಇರಬಾರ್ದಂತಾರೆ. ಈ ಬಿಂದುಗಳ ಜೋಡಿಗಳ ಮೂಲಕ ಹಾದು ಹೋಗುವ ಎಲ್ಲ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ. ಇದೇಗ ಹೆಂಗೆ ಸಂಭಾವ್ಯ ರೇಖೆ ಎಳೆದಿರಲಿ, ಈಗ ಹಂಗೆ ಎಳೆಯಿರಿ. ನೀವು ಎಷ್ಟು ರೇಖೆಗಳನ್ನು ಕ ಪಡೆಯುತ್ತೀರಿ ಹಾಗೆಯೇ ಎಷ್ಟು ಕೋನಗಳನ್ನು ಹೆಸರಿಸಬಹುದು ಮತ್ತು ಅದಕ್ಕೆ ವಕ್ರರೇಖೆಯಿಂದ ಗುರುತಿಸಿ ಅಂದಾರೆ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಮೊದಲ ಬಿಂದುಗಳನ್ನು ತಗೊಂಡ್ರಿ ಎ ಬಿ ಸಿ ಡಿ ಅಂತ ಬಿಂದುಗಳನ್ನ ಇಟ್ಕೊಂಡಿವ್ರಿ. ಅದಕ್ಕೆ ರೇಖೆಗಳನ್ನು ಎಳೀನ್ರಿ. ಇವು ರೇಖೆಗಳು ರೀ, ಎ ಬಿ ಅನ್ನೋದು ರೇಖೆ, ಬಿ ಸಿ ಅನ್ನೋದು ರೇಖೆ, ಸಿ ಡಿ ಅನ್ನೋದು ರೇಖೆ, ಡಿ ಎ ಅನ್ನೋದು ಒಂದು ರೇಖೆ ರೀ. ಹ್ಞೂ ಹಾಗಾದ್ರೆ ಇವು ರೇಖೆಗಳು ಎಳೆದ ಬೆಳಕೆ ಏನಾಕೈತ್ರಿ, ಶೃಂಗಗಳು ಸಿಗ್ತಾವ್ರಿ ನಮ್ಗೆ. ಈ ಶೃಂಗಗಳಲ್ಲಿ ಕೋನಗಳು ಉಂಟಾಗ್ತಾವ್ರಿ. ಈಗ ನಾಲ್ಕು ರೇಖೆಗಳದಾವ್ರಿ, ಎ ಬಿ ರೇಖೆ, ಬಿ ಸಿ ರೇಖೆ, ಸಿ ಡಿ ರೇಖೆ, ಡಿ ಎ ರೇಖೆ. ಇವು ನಾಲ್ಕು ರೇಖೆಗಳದಾವ್ರಿ. ಇನ್ನು ಕೋನಗಳು, ಇಲ್ಲೊಂದು ಕೋನ ಎ ಕೋನ, ಎ ಬಿಂದುವಿನಲ್ಲಿ ಒಂದು, ಎ ಶೃಂಗವಿನಲ್ಲಿ ಒಂದು ಕೋನ ರಚನೆ ಆಕತಿ, ಬಿ ಶೃಂಗದಲ್ಲಿ ಒಂದು ಆಕೈತ್ರಿ, ಸಿ ಶೃಂಗದಲ್ಲಿ ಒಂದು ಆಕತಿ, ಡಿ ಶೃಂಗದಲ್ಲಿ ಒಂದು ಕೋನ ರಚನೆ ಆಕೈತ್ರಿ. ಇಲ್ಲಿ ನೋಡ್ರಿ, D A B, D A B ರೀ, ಎ ಬಿ ಸಿ ಅಂತ ಆಕೈತ್ರಿ. ಆಮೇಲೆ ಬಿ ಸಿ ಡಿ ಅಂತ ಆಕೈತ್ರಿ, ಸಿ ಡಿ ಎ ಅನ್ನೋದು ಒಂದು ಕೋನ ಆಕೈತಿ. ಹಂಗಾರೆ ರೀ ನಮಗೆ ಇಲ್ಲಿ ಎಷ್ಟು ಕೋನ ಸಿಗ್ತಾವ್ರಿ, ನಾಲ್ಕು ಕೋನಗಳು ಸಿಗ್ತಾವು. ಹಾಗಾದರೆ ವಿದ್ಯಾರ್ಥಿಗಳೇ, ನಾವಿಲ್ಲಿ ವಕ್ರರೇಖೆಯನ್ನು ಯಾವ ರೀತಿ ಎಳಿಬೇಕ್ರಿ? ಈಗ ನೋಡ್ರಿ, ನಾನು ನಾ ಕೋನ ಎ ಕೋನ ಎ ಬರೀದಿತ್ತಂದ್ರೆ ರೀ ನಾ ಏನು ಬರಿತೀನಿ ರೀ, ಡಿ ಎ ಬಿ ಅಂತ ಬರಿಬೇಕಾಕತ್ರಿ. ಅವಾಗ ಡಿ ಎ ಬಿ ಅಂತ ಬರೆದಿವಿ ಅಂದ್ರೆ ಏನಾಕತ್ರಿ, ಡಿ ರೇಖೆ ಏನಾಕತ್ರಿ, ಇದು ಆರಂಭಿಕ ಕಿರಣ ಆಕತಿ. ಇನ್ನು ಎ ಬಿ ಏನೈತ್ರಲ್ಲ, ಇದು ಅಂತಿಮ ಕಿರಣ ಆಕತಿ. ಆದ್ದರಿಂದ ನಾವು ಇದನ್ನು ಎರೋ ಮಾರ್ಕ್ ಈ ರೀತಿಯಾಗಿ ತೋರಿಸ್ತೀವಿ ರೀ. ಆಮೇಲೆ ಬಿ ಅನ್ನೋದು ಎ ಅನ್ನೋದು ಏನಾಕತ್ರಿ, ಇಲ್ಲಿ ಆರಂಭಿಕ ಆಕತ್ರಿ, ಇದು ಅಂತಿಮ ಕಿರಣ ಆಕತಿ. ಇಲ್ಲಿ ಒಂದು ಎರೋ ಮಾರ್ಕ್ ರೀ, ಇಲ್ಲಿ ಅದೇ ರೀತಿ ಎರೋ ಮಾರ್ಕ್ ತೋರಿಸ್ತೀವಿ, ಇಲ್ಲಿ ಅದೇ ರೀತಿ ಎರೋ ಮಾರ್ಕ್ ತೋರಿಸ್ತೀವಿ ರೀ. ಹಾಗಾದರೆ ವಿದ್ಯಾರ್ಥಿಗಳೇ, ನಾವು ನಾಲ್ಕು ಕೋನಗಳನ್ನು ಪಡಿತೀವಿ ರೀ, ನಾಲ್ಕು ರೇಖೆಗಳನ್ನು ಪಡಿತೀವಿ ರೀ. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಅಧ್ಯಾಯವನ್ನು ಮುಂದಿನ ಭಾಗದಲ್ಲಿ ತಿಳ್ಕೊಂಡ್ರಿ. ನಿಮಗೇನಾದರೂ ಸಮಸ್ಯೆಗಳು ಇದ್ದವು ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.